ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಂದು ಮನೆತನದಲ್ಲಿಯೂ ಸಹ ಪುರಾತನ ಕಾಲದಿಂದಲೂ ಅವರವರ ಮನೆತನದ ರೂಢಿ ಸಂಪ್ರದಾಯಗಳ ಅನ್ವಯ ಸಿಂಹದ್ವಾರದ ಮಧ್ಯಭಾಗದಲ್ಲಿ ತಾಮ್ರದ ನಾಣ್ಯ ಇಲ್ಲವೇ ಹಿತ್ತಾಳೆ ನಾಣ್ಯ ಅಥವಾ 1 ರೂಪಾಯಿಯ ನಾಣ್ಯವನ್ನು ಒಡೆದಿರುವುದನ್ನು ನಾವು ಕಾಣಬಹುದಾಗಿದೆ. ವಿಶೇಷವಾಗಿ ಈ ನಾಣ್ಯವನ್ನು ಆರಾಧನೆ ಮಾಡುವುದರಿಂದ ಲಕ್ಷ್ಮಿಯ ಪ್ರವೇಶವಾಗುತ್ತದೆ, ದುಷ್ಟಶಕ್ತಿಯ ನಿರೋಧ, ಆರೋಗ್ಯ, ಐಶ್ವರ್ಯ ವೃದ್ಧಿ ಅನ್ನೋದು ಸಂಭವಿಸುತ್ತದೆ. ಈ ನಾಣ್ಯಗಳಲ್ಲಿ ತಾಮ್ರದ ನಾಣ್ಯಕ್ಕೆ ವಿಶೇಷವಾದಂತಹ ಶಕ್ತಿ ಅನ್ನೋದು ಇದೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಇಂತಹ ತಾಮ್ರದ ನಾಣ್ಯವು ಮನೆಯ ಜೀವನಾಡಿಯ ಬಿಂದು ಇದ್ದಂತೆ. ಪ್ರತಿದಿನವೂ ಕೂಡ ಈ ನಾಣ್ಯವನ್ನು ಮಂಗಳ ದ್ರವ್ಯಗಳಿಂದ ಪವಿತ್ರಗೊಳಿಸುವುದರಿಂದ ವಾಸ್ತು ಹಾಗೂ ಆಧ್ಯಾತ್ಮಿಕವಾಗಿ ಅತ್ಯಂತ ಶುಭಪ್ರದವಾದದ್ದು. ಈ ಚಿತ್ರದಲ್ಲಿ ಕಾಣುವಂತಹ ಸಿಂಹದ್ವಾರದ ಮಧ್ಯಭಾಗದಲ್ಲಿರುವ ತಾಮ್ರದ ನಾಣ್ಯವು ಶುದ್ಧವಾದ ಆಗಮ ಪದ್ಧತಿಯ ಭಾಗ. ಇದು ಸಾಮಾನ್ಯವಾಗಿ ಸಿಂಹದ್ವಾರ ಅಥವಾ ಹೊಸ್ತಿಲಿನ ತಾಮ್ರಬಂಧನ ಎಂದು ಕರೆಯಲಾಗುತ್ತದೆ. ಇದರ ಬಗ್ಗೆ ಶಾಸ್ತ್ರ, ಆಚಾರ ಮತ್ತು ಪುರಾಣದ ದೃಷ್ಟಿಯಿಂದ ನಾವುಗಳು ಶ್ರೀ ಶಾಂತ ಮಹರ್ಷಿಯ ಋಷಿ ಪರಂಪರೆಯಲ್ಲಿ ಕಾಣಬರುವ ತಾಮ್ರ ನಾಣ್ಯದ ಆರಾಧನೆಯ ಕ್ರಮವನ್ನು ಶ್ರೀ ವೈಷ್ಣವ ದೇವ ಪಂಥದ ಶ್ರೀ ಶಾಂತಿಕಾನನ ಮಠದವರಾದ ಪತಂಗೆ ಗೋವಿಂದ ಕುಮಾರ ಗುರುಗಳ ಮಾರ್ಗದರ್ಶನ ಮೇರೆಗೆ ಈ ಮಹತ್ವಪೂರ್ಣವಾದ ವಿಷಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಈಗ ನಾವು ತಾಮ್ರ ನಾಣ್ಯದ ಆರಾಧನೆಯ ಕ್ರಮ, ಈ ತಾಮ್ರದ ನಾಣ್ಯವನ್ನು ಹೊಸ್ತಿಲಿನ ಮೇಲೆ ಒಡೆಯುವುದರ ಉದ್ದೇಶವೇನು ಹಾಗೂ ತಾಮ್ರ ನಾಣ್ಯದ ಅರ್ಥ, ಸ್ಥಾನ, ಗೃಹ ಪ್ರವೇಶದಲ್ಲಿ ಹೊಸ್ತಿಲಿಗೆ ಅರಿಶಿನ ಕುಂಕುಮದ ಸಮರ್ಪಣೆ, ಹಾಗೆಯೇ ಪ್ರತಿದಿನವೂ ಕೂಡ ನಾವುಗಳು ಹೊಸ್ತಿಲಿಗೆ ಅರಿಶಿನ ಕುಂಕುಮದ ಬೊಟ್ಟುಗಳನ್ನು ಇಡಬಹುದಾ? ಇದರೊಂದಿಗೆ ಈ ತಾಮ್ರದ ನಾಣ್ಯದ ಬಗ್ಗೆ ಪುರಾಣಗಳು ಏನು ಹೇಳುತ್ತವೆ ಅಂತ ಒಂದೊಂದಾಗಿ ಸಂಕ್ಷಿಪ್ತವಾಗಿ ನಾವು ಈ ವಿಡಿಯೋ ಮೂಲಕ ತಿಳಿಯೋಣ.
ಈಗ ನಾವು ತಾಮ್ರದ ನಾಣ್ಯದ ಅರ್ಥ ಹಾಗೂ ಸ್ಥಾನವನ್ನು ತಿಳಿಯೋಣ. ಈ ತಾಮ್ರ ಅನ್ನೋದು ಪ್ರಾಚೀನ ಕಾಲದಿಂದಲೂ ರಕ್ಷಣಾ ಮತ್ತು ಶಕ್ತಿ ಸಂಚಾರಕ ಲೋಹ ಎಂದು ಪರಿಗಣಿಸಲಾಗುತ್ತದೆ. ವಾಸ್ತುಶಾಸ್ತ್ರದಲ್ಲಿ ದ್ವಾರ ಮಧ್ಯದಲ್ಲಿ ಈ ತಾಮ್ರದ ವೃತ್ತ ಇರಿಸುವುದು ದ್ವಾರದ ಮೂಲಕ ಪ್ರವೇಶ ಮಾಡುವ ಪ್ರಾಣಶಕ್ತಿಯನ್ನು ಶುದ್ಧಗೊಳಿಸುವ ಒಂದು ಸಾಧನ. ಈ ನಾಣ್ಯವು ಸಿಂಹದ್ವಾರದ ಬಿಂದುವಿದ್ದಂತೆ, ಅಂದರೆ ಮನೆಯ ಜೀವನಾಡಿ ಪ್ರವಾಹದ ಕೇಂದ್ರ. ಹಿಂದೂ ಸಂಪ್ರದಾಯದಲ್ಲಿ ತಾಮ್ರವು ಲಕ್ಷ್ಮೀ ತತ್ವದ ಪ್ರತಿನಿಧಿ. ಆದ್ದರಿಂದ ದ್ವಾರದಲ್ಲಿ ಇರಿಸುವುದು ಅರ್ಥ, ಧನ, ಧಾನ್ಯ, ಸಂಪತ್ತಿನ ಪ್ರವೇಶಕ್ಕೆ ಅನುಕೂಲವಾಗುತ್ತದೆ. ಇನ್ನು ಗೃಹ ಪ್ರವೇಶದಲ್ಲಿ ಅರಿಶಿನ ಕುಂಕುಮವನ್ನು ಹೊಸ್ತಿಲಿಗೆ ಸಮರ್ಪಣೆಯನ್ನು ಮಾಡುತ್ತಾರೆ. ಏಕೆಂದರೆ ಗೃಹ ಪ್ರವೇಶದ ದಿನದಲ್ಲಿ ಈ ನಾಣ್ಯಕ್ಕೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಹೂಗಳನ್ನು ಸಮರ್ಪಿಸುವುದು ಸರ್ವೇ ಸಾಮಾನ್ಯ. ಇದರ ಅರ್ಥ ಏನು ಅಂದರೆ, ಹೊಸ ಮನೆಗೆ ಪ್ರವೇಶಿಸುವ ಶಕ್ತಿ ಮಾರ್ಗಕ್ಕೆ ಮಂಗಳ ಪ್ರವಾಹ ನೀಡುವುದು. ಇದರಿಂದ ಆ ಕುಟುಂಬದಲ್ಲಿನ ಸದಸ್ಯರಿಗೆ ಆಯುಷ್ಯು, ಐಶ್ವರ್ಯ, ಧಾನ್ಯ, ಸಂತಾನದ ವೃದ್ಧಿ ಕೋರಲಾಗುತ್ತದೆ. ಇನ್ನು ಪ್ರತಿದಿನವೂ ಕೂಡ ಅರಿಶಿನ ಕುಂಕುಮವನ್ನು ಹೊಸ್ತಿಲಿಗೆ ಇಡಬಹುದಾ? ಈ ಪ್ರಶ್ನೆಗೆ ಸಮಾಧಾನವಾಗಿ ಹೌದು, ಪ್ರತಿದಿನವೂ ಕೂಡ ನಾವುಗಳು ಹೊಸ್ತಿಲಿಗೆ ಅರಿಶಿನ, ಕುಂಕುಮ, ಗಂಧಾಕ್ಷತೆಯನ್ನು ಸಹ ಇಡಬಹುದು. ಬೆಳಗಿನ ಪೂಜೆಯ ನಂತರ ಹೊಸ್ತಿಲಿನ ಬಲ ಹಾಗೂ ಎಡ ಈ ಎರಡೂ ಕಡೆ ಕೂಡ ಬೊಟ್ಟುಗಳ ಜೊತೆ ಮಧ್ಯದ ತಾಮ್ರದ ಬಿಂದುವಿಗೂ ಕೂಡ ಬೊಟ್ಟು ಇಡುವುದು ಅಂತ ಶಾಸ್ತ್ರಗಳು ಹೇಳುತ್ತದೆ. ಆದರೆ ಪಾದಸ್ಪರ್ಶವಾಗದಂತೆ, ಮಂಗಳ ದ್ರವ್ಯಗಳು ನೆಲದ ಮೇಲೆ ಹರಿಯದಂತೆ ಎಚ್ಚರಿಕೆಯಿಂದ ನಾವು ಈ ಬೊಟ್ಟುಗಳನ್ನು ಇಡಬೇಕು. ಇನ್ನು ಹೊಸ್ತಿಲಿನ ಮೇಲೆ ತಾಮ್ರದ ನಾಣ್ಯ ಒಡೆಯುವ ಉದ್ದೇಶವೇನೆಂದರೆ, ಪುರಾತನ ಕಾಲದಲ್ಲಿ ಹೊಸ ಮನೆ ನಿರ್ಮಾಣ ಪೂರ್ಣಗೊಂಡ ನಂತರ ಅಥವಾ ಯಜ್ಞಕೋಟಿ ಸಂಸ್ಕಾರ ಬಳಿಕ ದ್ವಾರದ ಮಧ್ಯಭಾಗದಲ್ಲಿ ತಾಮ್ರದ ಫಲಕವನ್ನು ತಾಮ್ರದ ಬಲಿಪೀಠದಂತೆ ಒಡೆಯುವ ಆಚರಣೆ ಇತ್ತು. ಇದರ ಉದ್ದೇಶ ಹಳೆಯ ಶಕ್ತಿ ಕ್ಷೇತ್ರವನ್ನು ಸಮಾಪ್ತಿಗೊಳಿಸಿ ಹೊಸ ಶಕ್ತಿ ಪ್ರವೇಶಕ್ಕೆ ದಾರಿ ಮಾಡುವುದು. ಕೆಲವೆಡೆ ವಾಸ್ತುದೋಷ ಪರಿಹಾರಕ್ಕಾಗಿ ಅಥವಾ ದುಷ್ಟಶಕ್ತಿ ನಿರೋಧಕ್ಕಾಗಿ ಈ ತಾಮ್ರದ ಫಲಕವನ್ನು ಬಲಿಯಿಂದ ತೆಗೆದು ಹೂತು ಹಾಕುತ್ತಾರೆ. ಈಗ ನಾವು ಈ ತಾಮ್ರದ ನಾಣ್ಯದ ಬಗ್ಗೆ ಪುರಾಣಗಳು ಏನು ಹೇಳುತ್ತವೆ ಅಂತ ತಿಳಿಯೋಣ. ವಿಷ್ಣು ಧರ್ಮೋತ್ತರ ಪುರಾಣ ಹಾಗೂ ಆಗಮ ಗ್ರಂಥಗಳು ದ್ವಾರವು ಮಹಾವಿಷ್ಣುವಿನ ಬಾಯಿ, ಅದರ ಮಧ್ಯಬಿಂದು ಲಕ್ಷ್ಮಿಯ ನಾಭಿ ಎಂದು ಹೇಳಲಾಗುತ್ತದೆ. ತಾಮ್ರದ ವೃತ್ತ ಅನ್ನೋದು ಭೂಮಿ ಹಾಗೂ ಅಗ್ನಿತತ್ವದ ಒಂದು ಸಂಯೋಗ. ಈ ಬಿಂದುವಿಗೆ ಮಂಗಳ ದ್ರವ್ಯಗಳ ಅರ್ಪಣೆ ಅಂದರೆ ಲಕ್ಷ್ಮೀ ನರಸಿಂಹನಿಗೆ ನೈವೇದ್ಯ. ಇನ್ನು ಒಡೆಯುವುದು ಅಂದರೆ ಸಿಂಹದ್ವಾರದ ಹಳೆಯ ಕರ್ಮಬಂಧವನ್ನು ಮುಕ್ತಿಗೊಳಿಸಿ ಹೊಸ ಮಂಗಳ ಸೂತ್ರವನ್ನು ಕಟ್ಟಿ ಎನ್ನುವ ಸಂಕೇತ. ಈಗ ನಾವು ತಾಮ್ರ ನಾಣ್ಯದ ಪ್ರತಿದಿನದ ಆರಾಧನೆಯ ಕ್ರಮವನ್ನು ಒಂದೊಂದಾಗಿ ತಿಳಿಯೋಣ. ಮೊದಲಿಗೆ ಪೂರ್ವ ತಯಾರಿ ಅಂದರೆ ಈ ಆರಾಧನೆಯನ್ನು ಮಾಡುವಂತಹ ವ್ಯಕ್ತಿಯು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ವಚ್ಛವಾಗಿ ಸ್ನಾನ ಮಾಡಿದ ನಂತರ ಮನೆಯಲ್ಲಿ ದೈನಂದಿನ ಪೂಜೆ ಮುಗಿಸಿ ಒಂದು ತಟ್ಟೆಯಲ್ಲಿ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಹೂವು, ತುಳಸಿ ಅಥವಾ ಬೇಲೆ ಎಲೆ ಇವು ಪೂಜೆಗೆ ಬೇಕಾಗಿರುವ ಸಾಮಗ್ರಿಗಳು. ಮೊದಲಿಗೆ ಹೊಸ್ತಿಲಿನ ಮೇಲೆ ತಾಮ್ರದ ನಾಣ್ಯದ ಮೇಲಿನ ಧೂಳು ಇದ್ದರೆ ತೊಳೆದು ಒರೆಸಿಕೊಳ್ಳಿ. ನಂತರ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಆವಾಹನೆ ಮಾಡಬೇಕು. ಈಗ ತಾವುಗಳು ಆ ತಾಮ್ರದ ನಾಣ್ಯದ ಮುಂದೆ ನಿಂತು ಮನಸ್ಸಿನಲ್ಲಿ ಲಕ್ಷ್ಮೀ ನರಸಿಂಹನನ್ನು ಧ್ಯಾನಿಸಿ ಓಂ ಶ್ರೀಂ ಹ್ರೀಂ ಶ್ರೀ ಮಹಾಲಕ್ಷ್ಮೀ ನಾರಸಿಂಹಾಯ ನಮಃ ಅಂತ ಈ ಆವಾಹನಾ ಮಂತ್ರವನ್ನು ಹೇಳಬೇಕು. ತದನಂತರ ಆ ತಾಮ್ರದ ನಾಣ್ಯಕ್ಕೆ ಅಭಿಷೇಕವನ್ನು ಮಾಡಬೇಕು. ಅಭಿಷೇಕ ಹೇಗೆ ಅಂದರೆ, ತಾಮ್ರದ ನಾಣ್ಯಕ್ಕೆ ಸ್ವಲ್ಪ ಮಟ್ಟಿಗೆ ನೀರಿನ ಸಿಂಚನ ಮಾಡಿ ಓಂ ಅಪವಿತ್ರಃ ಪವಿತ್ರೋ ವಾ ಸರ್ವಾವಸ್ಥಾಂ ಗತೋಪಿ ವಾ ಯ ಸ್ಮರೇತ್ ಪುಂಡರೀಕಾಕ್ಷಂ ಸ ಬಾಹ್ಯಾಂತರ ಶುದ್ಧಯೇ ಎಂದು ಜಪಿಸಬೇಕು. ತದನಂತರ ಆ ತಾಮ್ರದ ನಾಣ್ಯಕ್ಕೆ ಅಲಂಕಾರವನ್ನು ಮಾಡಬೇಕು. ಆ ಅಲಂಕಾರ ಹೇಗೆ ಅಂದರೆ, ಮೊದಲಿಗೆ ಗಂಧವನ್ನು ಹಚ್ಚಿ. ಈ ಗಂಧ ಅನ್ನೋದು ಮಧ್ಯಬಿಂದುವಾಗಿದ್ದು ಶುದ್ಧಗೊಳಿಸುವ ಒಂದು ಸಂಕೇತ. ಇದರ ಮೇಲೆ ಅರಿಶಿನದ ಬಿಂದುವನ್ನು ಇಡಬೇಕು. ಈ ಅರಿಶಿನದ ಬಿಂದು ಅನ್ನೋದು ಮಂಗಳ ಹಾಗೂ ಶುಭ ಸೂಚಕ. ಮೇಲಾಗಿ ಈ ಅರಿಶಿನದ ಮೇಲೆ ಕುಂಕುಮದ ಬಿಂದುವನ್ನು ಇಡಬೇಕು. ಈ ಕುಂಕುಮದ ಬಿಂದು ಅನ್ನೋದು ಶಕ್ತಿ ಮತ್ತು ಉತ್ಸಾಹದ ಸಂಕೇತ. ಕೊನೆಯಲ್ಲಿ ಆ ಬಿಂದುವಿನ ಮೇಲೆ ಅಕ್ಷತೆಯನ್ನು ಅರ್ಪಿಸಿ. ಇಲ್ಲಿ ಸಂಪೂರ್ಣತೆ ಅನ್ನೋದು ಕಾಣಬರುತ್ತದೆ. ಒಂದು ಅಥವಾ ಮೂರು ಹೂಗಳು, ಅದರಲ್ಲಿ ತುಳಸಿ ಹಾಗೂ ಬೇಲೆ ಎಲೆ ಸೇರಿಸಿ ಅರ್ಪಿಸುವುದು ಶ್ರೇಷ್ಠ. ಹೀಗೆ ಅರ್ಚಿಸುವಾಗ ಈ ಅರ್ಚನೆಯಲ್ಲಿ ಕೆಲವೊಂದು ಮಂತ್ರಗಳನ್ನು ಹೇಳಬೇಕು. ಆ ಮಂತ್ರಗಳು ಹೀಗಿವೆ. ಪ್ರತಿ ಅರ್ಚನೆಯ ಸಮಯದಲ್ಲಿ ಓಂ ಶ್ರೀಂ ಲಕ್ಷ್ಮೀ ನಾರಸಿಂಹಾಯ ನಮಃ, ತದನಂತರ ಓಂ ಜಯ ವಿಜಯಾಯ ದ್ವಾರಪಾಲಕಾಯ ನಮಃ, ಆಮೇಲೆ ಓಂ ಸಿಂಹದ್ವಾರ ನಾಭಿಬಿಂದುವೆ ನಮಃ. ಈ ರೀತಿ ಮೂರು ಬಾರಿ ಹೂಗಳನ್ನು ತೆಗೆದುಕೊಂಡು ಈ ಒಂದೊಂದೇ ಮಂತ್ರವನ್ನು ಹೇಳುತ್ತಾ ಆ ತಾಮ್ರದ ನಾಣ್ಯವನ್ನು ಅರ್ಚಿಸಬೇಕು. ತದನಂತರ ನೈವೇದ್ಯವಾಗಿ ಸ್ವಲ್ಪ ಹಣ್ಣು ಅಥವಾ ಸಕ್ಕರೆಯನ್ನು ಸಮರ್ಪಿಸಿ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಬೇಕು. ಆಮೇಲೆ ಆ ತಾಮ್ರದ ನಾಣ್ಯಕ್ಕೆ ಆರತಿ ತೋರಿಸಿ ದೀಪಂ ಸಮರ್ಪಯಾಮಿ ಅಂತ ಹೇಳಬೇಕು. ಇನ್ನು ಫಲಶ್ರುತಿಯ ವಿಷಯಕ್ಕೆ ಬಂದರೆ, ಯಾರೇ ಒಬ್ಬ ವ್ಯಕ್ತಿಯು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪ್ರತಿದಿನವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶುಚಿರ್ಭೂತರಾಗಿ ಈ ಆರಾಧನಾ ಕ್ರಮವನ್ನು ಮಾಡಿದರೆ ಆತನ ಮನೆಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಅನ್ನೋದು ಪ್ರಾಪ್ತಿಸುವುದು ಹಾಗೂ ಮನೆಯಲ್ಲಿನ ನಕಾರಾತ್ಮಕತೆ ಅನ್ನೋದು ಹೊರಹೋಗುತ್ತದೆ. ಜೊತೆಗೆ ಕುಟುಂಬದಲ್ಲಿ ಸದಸ್ಯರ ಮಧ್ಯೆ ಅನ್ಯೋನ್ಯತೆ ಅನ್ನೋದು ಉಂಟಾಗುವುದರ ಜೊತೆಗೆ ಆರೋಗ್ಯ ಭಾಗ್ಯವು ಲಭಿಸಿ ದಿನದಿಂದ ದಿನಕ್ಕೆ ಐಶ್ವರ್ಯ ವೃದ್ಧಿ ಅನ್ನೋದು ಸಂಭವಿಸುತ್ತದೆ.
ಇದರೊಂದಿಗೆ ಆ ಮನೆಗೆ ಲಕ್ಷ್ಮೀ ನಾರಸಿಂಹ ದೇವರ ಕೃಪಾ ಕಟಾಕ್ಷ ಅನ್ನೋದು ಸದಾಕಾಲ ಇರುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.